ನನ್ನನ್ನು ಮರೆತ ನಿನಗೆ ನನ್ನ ನೆನಪಾಗಲಿಲ್ಲ, ಜಗವನ್ನೇ ಮರೆತ ನನಗೆ ನಿನ್ನನ್ನು ಮರೆಯಲಾಗಲಿಲ್ಲ. ನಿನ್ನನ್ನು ನಿನ್ನ ಪಾಡಿಗೆ ಬಿಟ್ಟಿದ್ದೀನಿ ಅಂದರೆ ನನಗೆ ನಿನ್ನ ಮೇಲೆ ಪ್ರೀತಿ ಕಡಿಮೆ ಆಗಿದೆ ಅಂತ ಅಲ್ಲ, ನನ್ನ ಪ್ರೀತಿಯಿಂದ ನಿನಗೆ ಹಿಂಸೆ ಆಗದಿರಲಿ ಅಂತ. ಪ್ರಪಂಚಕ್ಕೆ ನೀನೊಬ್ಬ ವ್ಯಕ್ತಿ ಮಾತ್ರ, ಆದರೆ ನನಗೆ ನೀನೇ ಪ್ರಪಂಚ. ಆಳವಾಗಿ ಪ್ರೀತಿಸುವ ವ್ಯಕ್ತಿಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ನನ್ನ ಪ್ರೀತಿಯನ್ನು ಎಂದಿಗೂ ಅನುಮಾನಿಸಬೇಡ. ನನ್ನ ಪ್ರೀತಿ ಮೋಹದ ಮಾಯೆಯಲ್ಲ, ನಿನ್ನ ನಂಬಿಕೆಯ ಛಾಯೆ. ಸ್ವಾರ್ಥಿ ವ್ಯಕ್ತಿ ಎಂದಿಗೂ ನಿಜವಾದ ಪ್ರೀತಿಯನ್ನು ವ್ಯಕ್ತಪಡಿಸಲು ಸಾಧ್ಯವೇ ಇಲ್ಲ, ಏಕೆಂದರೆ ಪ್ರೀತಿಗೆ ಹಂಚಿಕೆಯ ಅಗತ್ಯವಿರುತ್ತದೆ. ಏನನ್ನು ಮುಚ್ಚಿಡದೆ ಎಲ್ಲವನ್ನೂ ಹಂಚಿಕೊಳ್ಳುವುದೇ ನಿಜವಾದ ಪ್ರೀತಿ. ಮುಖ ನೋಡಿ ಪ್ರೀತಿ ಮಾಡಬೇಡಿ, ಅದು ಕ್ಷಣಿಕ ಮಾತ್ರ. ಮನಸ್ಸು ನೋಡಿ ಪ್ರೀತಿ ಮಾಡಿ, ಅದು ಶಾಶ್ವತ. ಒಬ್ಬರನ್ನು ಪಡೆದುಕೊಳ್ಳಬೇಕು ಅನ್ನೋದು ಪ್ರೀತಿ ಅಲ್ಲ, ಅವರು ಎಷ್ಟೇ ದೂರ ಇದ್ದರೂ ಪ್ರತಿಕ್ಷಣ ಅವರ ನೆನಪಲ್ಲಿ ಇರುವುದೇ ನಿಜವಾದ ಪ್ರೀತಿ. ನೀ ಬಯಸಿ ಹೋದ ಪ್ರೀತಿ ನೋವು ಕೊಡುತ್ತದೆ, ನಿನ್ನನ್ನು ಬಯಸಿ ಬಂದ ಪ್ರೀತಿ ಜೀವನವಿಡೀ ಖುಷಿ ಕೊಡುತ್ತದೆ. ಎಷ್ಟು ಜಗಳವಾಡಿದರೂ ಮರುದಿನ ಏನೂ ನಡೆದಿಲ್ಲ ಎಂದು ನಗುತ್ತಾ ಮಾತನಾಡುವ ಪ್ರೀತಿ ಸಿಕ್ಕಿದರೆ ಆ ಜೀವನ ಸ್ವರ್ಗಕ್ಕೆ ಸಮಾನ. ಸಂಬಂಧಗಳನ್ನು ನಾಶ ಮಾಡಬಹುದಾದ ಶಕ್ತಿ ದ್ವೇಷಕ್ಕೆ ಇದ್ದರೆ, ಅನುಬಂಧಗಳನ್ನು ಹೆಣೆಯುತ್ತಾ ದ್ವೇಷವನ್ನು ನಾಶ ಮಾಡಬಹುದಾದ ಅಗಾಧ ಶಕ್ತಿ ಪ್ರೀತಿಗೆ ಇದೆ. ಪ್ರೀತಿ ನಿಜವಾದ ಜಗದ ನಿತ್ಯತೆ, ಇದುವೇ ಬದುಕಿನ ಸತ್ಯತೆ. ಅತಿಯಾದ ಸಲುಗೆ, ಪ್ರೀತಿ ಮತ್ತು ವಿಶ್ವಾಸ ನಾವು ಪ್ರೀತಿಸುವವರಿಗೆ ಭಾರವೆನಿಸಿದಾಗ ಮಾತ್ರ ಸಂಬಂಧಗಳಲ್ಲಿ ಬಿರುಕು ಮೂಡುತ್ತದೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ. ಮತ್ತಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.